Thank you, thank you sir. Coming to you, ಎಷ್ಟೋ ಗೀತೆಗಳನ್ನು ನೀವು ಹಾಡಿದ್ದೀರಾ, ಎಷ್ಟೋ ಸಿನಿಮಾಗಳಿಗೆ ನೀವು ಸಂಗೀತ ನಿರ್ದೇಶನವನ್ನು ಮಾಡಿದ್ದೀರಾ. ಮ್ಯಾಮ್ಗೋಸ್ಕರ ಸ್ಪೆಷಲ್ ಆಗಿ ಯಾವುದಾದ್ರೂ ಒಂದು ಸಾಂಗ್ ಮ್ಯೂಸಿಕ್ ಕಂಪೋಸ್ ಮಾಡಿ ಹಾಡಿರೋದಿದೆಯಾ? ಊನಾ ಸರ್, ಯಾವುದಾದ್ರು ಹಾಗಾದ್ರೆ?
ರಾರಾ
ಆ ಮ್ಯಾಮ್,
ಮನೆಗೆ ಹೋದ್ಮೇಲೆ ಇದೆ.
ಇಷ್ಟು ಗೀತೆಗಳಲ್ಲಿ ಒಂದೇ ಒಂದು ಸಾಂಗ್ ಮ್ಯಾಮ್ಗೋಸ್ಕರ.
ಅಬ್ಬಬ್ಬ ಈ ಐವತ್ತು ಕೆ ಜಿ ಹಲ್ವಾ ಮುಟ್ಟಿದ್ರೆ ಯಾಕೋ ಕರ್ಗೋಗುತ್ತಾಳೆ ಅಲ್ವಾ, ಬಳುಕುತ್ತ ಬಂದರೆ ಈ ಹಲ್ವಾ ವಾರೆ ವಾ.
ಹಾಂ ಸರ್, ಓಕೆ. ಈ ಈ ಹಾಡು ಜೊತೆಗೆ ಮ್ಯಾಮ್ಗೋಸ್ಕರ ಯಾವುದಾದ್ರೂ ಒಂದು ಸಾಂಗ್ನ ಮತ್ತೊಂದು ಸಾಂಗ್ನ ನೀವು ಪಿಕ್ ಮಾಡಬೇಕು ಅಂತ ಅನ್ಕೊಂಡ್ರೆ ಯಾವ ಸಾಂಗ್ ಪಿಕ್ ಮಾಡ್ತೀರಾ? ಟೂ ಲೈನ್ಸ್ ಮ್ಯಾಮ್ ನೋಡ್ತಾನೆ ಹಾಡಬೇಕು.
ಒಂದು ಸಾಂಗ್ ಆಲ್ರೆಡಿ ಪಿಕ್ಚರ್ಗೆ ಆಡಿದ್ದೀನಿ, ಒಂದು ಈಗ ಆಡಿದೆ, ನೆಕ್ಸ್ಟ್ ಪಿಕ್ಚರಿಗೆ ಬಿಲ್ ಹೋಗುತ್ತೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ. ಆದರೆ ನೀವು ಆಡಲೇಬೇಕು ಮ್ಯಾಮ್ಗೋಸ್ಕರ. ಮ್ಯಾಮ್ನ ನೋಡ್ತಾ ಕಣ್ಣಲ್ಲಿ ಕಣ್ಣಿಟ್ಟು ಇವತ್ತು ಒಂದು ಟಾಸ್ಕ್ ಸರ್ ನಿಮಗೆ. ಮ್ಯಾಮೇ ಅದನ್ನು ಆಮೇಲೆ ಮಾರ್ಕ್ಸ್ ಕೊಡ್ತಾರೆ, ಎಷ್ಟಾಗುತ್ತೆ ಎಷ್ಟು ಅಂತ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀರಾ ಅಂತ.
ಅಸಾಧ್ಯ ಅಸಾಧ್ಯ ಟಾಸ್ಕ್ ಸ್ವಲ್ಪ ಕಷ್ಟ ಆಗುತ್ತೆ. ಕಣ್ಣು ಕಣ್ಣು ನೋಡಿದ ಹಾಡೆಲ್ಲ ಪ್ರೀತಿ ಉಕ್ಕಿ ಬರುತ್ತೆ, ಹಾಡೆಲ್ಲ ಮರ್ತೋಗ್ಬಿಡ್ತೀನಿ ನಾನು.
Sir, any of your songs sir. ಇವಾಗ ಅಟ್ ಪ್ರೆಸೆಂಟ್ ನೀವು ಆ್ಯಕ್ಟ್ರೆಸ್ ಅಂತ ಅನ್ಕೊಳ್ಳಿ, ಆ್ಯಕ್ಟ್ರೆಸ್ ಮ್ಯಾಮು, ನೀವು ಆ್ಯಕ್ಟರು, ಅವ್ರಿಗೋಸ್ಕರ ಹಾಡ್ತಾ ಇದ್ದೀರಾ.
ಯಾವ ಹಾಡಾಡಲಿ
ನಿಮ್ಮ ಫೇವ್ರೇಟ್ ಸರ್, ನಿಮ್ಮ ಫೇವ್ರೇಟ್ ಯಾವುದಾದ್ರು
ಹಾಗಾದರೆ?
ಮ್ಯಾಮ್ ಫೇವ್ರೇಟೇ ಹಾಡಿ
ಆ್ಯಕ್ಟರ್ ಆ್ಯಕ್ಟರ್ ಬರೀ ಬಾಯಿ ಅಲ್ಲಾಡ್ಸೋದು, ಯಾರು ಬೇರೆ ಹಾಡಲಿ, ನಾನು ಆ್ಯಕ್ಟರ್ ಮಾಡಿರ್ತೀನಿ.
sir. Two in one, music composer, singer cum actor.
I love you darling ನನ್ನಾಣೆಗೂ. ಕಣ್ಣು ನೋಡಿ.
ಕಣ್ಣೋಡ್ಬೇಕು, ಕಣ್ಣೋಡ್ಬೇಕು, ಅದೇ ಇರೋದು ಟಾಸ್ಕ್ ಇಲ್ಲಿ.
ಈ ಲವ್ಗೆ ಮೀನಿಂಗ್ ನಿನ್ನ ನಗು, ನಿಜ ಹೇಳುವೆ ಇಂದಿಗೂ ಎಂದಿಗೂ. ಹ್ಮ್ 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 ಹ್ಮ್. ಆಹಾ ಹಾ.
ಓ ವಾವ್, ಮ್ಯಾಮಿಂದನೇ ಇನ್ಸ್ಪೈರ್ ಆಗಿ ಹಾಡು ಬರೋದು.
ಇಲ್ಲ, ಈ ಸಾಂಗನ್ನು ಅವಳನ್ನು ಮುಂದೆ ಕೂರಿಸಿ ಆಡಿದೆ. She was carrying my first child.
ಆ
ಈ ಸಾಂಗ್ ಒರಿಜಿನಲ್ ಹಾಡುವಾಗ ನಾನು ಮುಂದೆ ಕೂತಿದ್ಲು ಈ ಸಾಂಗ್ ಹಾಡುವಾಗ.
ಮ್ಯಾಮ್ ಓಕೆ, ಹೇಗನ್ಸ್ತು ಮ್ಯಾಮ್ಗೆ ಇವಾಗ ಕೇಳೋಣ.
ಈಗ ಸ್ವಲ್ಪ ಲವ್ ಬರ್ತಾ ಇದೆ ಇನ್ನು. ನಿಮ್ಮ ಸಾಂಗ್ ರಿಲೀಸ್ ಆದಮೇಲೆ ಇನ್ನೊಮ್ಮೆ ಲವ್ ಅಲ್ಲಿ ಬೀಳ್ತೀನಾ ಅಂತ.
Definitely, definitely. Thank you so much.
I want to say something about Roopesh. ಇವತ್ತು ನಾನು ಬಂದಿದ್ದಕ್ಕೆ ಕಾರಣ ರೂಪೇಶ್, because ನಾನು ರೂಪೇಶನ್ನ ಎಷ್ಟು ಒಂದು ಹತ್ತು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ. Such a amazing person. I think Bigg Boss ಅಂತ ವೇದಿಕೆಯಲ್ಲಿ ಅದು ಕಂಡು ಬರ್ ಬಂತು and you know you can't hide good people. So I wish him all the best. ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ Roopesh, you are going to conquer the world.